ಸಲ್ಮಾನ್ ಖಾನ್, ರಣಬೀರ್ ಕಪೂರ್ ಜೊತೆ ನಟಿಸಿದ್ದ ನಟ ಜೀವನಕ್ಕಾಗಿ ಮೊಟ್ಟೆ ಮಾಡ್ತಿದ್ದಾರಂತೆ. ವಿದ್ಯಾರ್ಥಿ ನೋಡಿದಾಗ ಕುಸಿದು ಹೋದ ಕ್ಷಣ. ಸಿನಿಮಾ ಜಗತ್ತು ಅಂದ್ರೇನೆ ಹಾಗೆ, ಅಲ್ಲಿ ಎಲ್ಲವೂ ಕೂಡ ಬರೀ ಬಣ್ಣ ಬಣ್ಣ. ನಮಸ್ಕಾರ, ಸ್ಪೀಡ್ ಮ್ಯೂಸಿಕ್ಗೆ ಸ್ವಾಗತ. ನಾನು ಚಂದ್ರಕಲಾ ಗೋವಿಂದಪ್ಪ. ಸಲ್ಮಾನ್ ಖಾನ್, ರಣಬೀರ್ ಕಪೂರ್ ಜೊತೆ ನಟಿಸಿದ್ದ ನಟ ಜೀವನಕ್ಕಾಗಿ ಮೊಟ್ಟೆ ಮಾಡ್ತಿದ್ದಾರಂತೆ. ವಿದ್ಯಾರ್ಥಿ ನೋಡಿದಾಗ ಕುಸಿದು ಹೋದ ಕ್ಷಣ. ಎಸ್, ಇವತ್ತು ಮೈದಾನ್ ಭಾರತ್, ತೀಸ್ಮಾರ್ ಖಾನ್ ನಂತಹ ಹಿಟ್ ಚಿತ್ರಗಳಲ್ಲಿ ಜನ ಗುರುತಿಸುವ ಈ ನಟ ಒಂದು ಕಾಲದಲ್ಲಿ ಬದುಕನ್ನ ಸಾಗಿಸೋದಕ್ಕೆ ಮೊಟ್ಟೆ ಮಾರಬೇಕಾದಂತ ಸ್ಥಿತಿಯಲ್ಲಿ ಇದ್ರು. ಎಸ್, ಸಿನಿಮಾ ಜಗತ್ತು ಅಂದ್ರೇನೆ ಹಾಗೆ, ಅಲ್ಲಿ ಎಲ್ಲವೂ ಕೂಡ ಬರೀ ಬಣ್ಣ ಬಣ್ಣ. ಮೇಲ್ನೋಟಕ್ಕೆ ಕಾಣುವ ತಳುಕು ಬಳುಕಿನ ಹಿಂದೆ ಎಷ್ಟೋ ನೋವಿದೆ, ಹೇಳಿಕೊಳ್ಳಲಾಗದಷ್ಟು ಸಂಘರ್ಷಗಳಿವೆ. ಇಂತಹ ಹೋರಾಟದ ಹಾದಿಯಲ್ಲಿ ನಡೆದು ಬಂದವರೇ ನಟ Ishtiyak Khan. ಎಸ್, ಈಗಾಗಲೇ ಹೇಳಿದಾಗೆ ಮೈದಾನ್ ಭಾರತ್, ತೀಸ್ಮಾರ್ ಖಾನ್ ನಂತಹ ಹಿಟ್ ಚಿತ್ರಗಳಲ್ಲಿ ಜನ ಗುರುತಿಸುವ ಈ ನಟ ಒಂದು ಕಾಲದಲ್ಲಿ ಬದುಕನ್ನ ಸಾಗಿಸುವುದಕ್ಕೆ ಮೊಟ್ಟೆಯನ್ನ ಮಾರಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿ ಎದುರಾಯ್ತಂತೆ. ವಿದ್ಯಾರ್ಥಿ ನೋಡಿದಾಗ ಕುಸಿದು ಹೋದ ಕ್ಷಣ. ರಾಷ್ಟ್ರೀಯ ನಾಟಕ ಶಾಲೆ ಅಂದ್ರೆ NSD ಪದವೀಧರರಾದ ಇಷ್ತಿಯಾಕ್ ಆರಂಭದಲ್ಲಿ ನಟನಾ ತರಬೇತುದಾರರಾಗಿ ಕೆಲಸವನ್ನ ಮಾಡ್ತಿದ್ರು. ಆದ್ರೆ ಅದರಿಂದ ಬದುಕು ಸಾಗಿಸುವುದು ಕಷ್ಟ ಆಗಿತ್ತು. ಹಾಗಾಗಿ ಸಂಜೆ ಹೊತ್ತು ತಮ್ಮ ತರಗತಿಗಳ ಬಳಿಯೇ ಒಂದು ಸಣ್ಣ ಮೊಟ್ಟೆಯ ಅಂಗಡಿಯನ್ನ ಇಟ್ಕೊಂಡು ಆಮ್ಲೆಟ್ ಅನ್ನ ಮಾರ್ತಿದ್ರು. ತಮ್ಮ ಜೀವನದ ಅತ್ಯಂತ ನೋವಿನ ಕ್ಷಣವನ್ನ ಇತ್ತೀಚೆಗೆ ಸಂದರ್ಶನವೊಂದರಲ್ಲಿ ನೆನಪಿಸಿಕೊಂಡ ಇಷ್ತಿಯಾಕ್, ಒಂದು ದಿನ ನಾನು ಮೊಟ್ಟೆ ಮಾರ್ತಿದ್ದಾಗ ನನ್ನ ವಿದ್ಯಾರ್ಥಿಗಳಲ್ಲಿ ಒಬ್ಬ ನನ್ನ ಅಂಗಡಿಗೆ ಬಂದ. ನನ್ನನ್ನ ಆ ಸ್ಥಿತಿಯಲ್ಲಿ ನೋಡಿ ಅವನಿಗೆ ಶಾಕ್ ಆಯ್ತು. ನಾಳೆ ಶಾಲೆಯಲ್ಲಿ ಈ ಮಕ್ಕಳ ಮುಖವನ್ನ ನಾನು ಹೇಗ್ ನೋಡ್ಲಿ ಅಂತ ಒಳಗೊಳಗೆ ಕುಸಿದು ಹೋದೆ. ಆ ದುಃಖಕ್ಕೆ ಮರುದಿನ ನಾನು ಮೊಟ್ಟೆ ಮಾರೋದಕ್ಕೆ ಹೋಗ್ಲೇ ಇಲ್ಲ ಅಂತ ಹೇಳಿದ್ದಾರೆ. ಆದ್ರೆ ನಂತರದ ದಿನ ನನ್ನ ಅಂಗಡಿಗೆ ಬಂದಿದ್ದ ಅದೇ ವಿದ್ಯಾರ್ಥಿ ಮತ್ತೆ ಬಂದ. ಈ ಬಾರಿ ಒಬ್ನೇ ಬಂದಿರ್ಲಿಲ್ಲ, ಜೊತೆಗೆ ತನ್ನ ತಂದೆಯನ್ನು ಕೂಡ ಕರೆತಂದಿದ್ದ. ಇವರೇ ನಮ್ಮ ಟೀಚರ್ ಅಂತ ನನ್ನ ತಂದೆಗೆ ನನ್ನನ್ನ ಪರಿಚಯ ಮಾಡ್ದ. ಆಗ ನನ್ನ ಹಿರಿಯ ವಿದ್ಯಾರ್ಥಿಯೊಬ್ಬ, ಸರ್, ನಿಮ್ಮ ಕೆಲಸದ ಬಗ್ಗೆ ನಾಚಿಕೆ ಪಡಬೇಡಿ, ನೀವೇನು ಕಳ್ಳತನ ಮಾಡ್ತಿಲ್ಲ ಅಲ್ವಾ, ಗೌರವಯುತವಾದ ಕೆಲಸವನ್ನ ಮಾಡ್ತಿದ್ದೀರಿ, ಇದಕ್ಕೆ ಯಾಕೆ ನಾಚಿಕೆ ಅಂತ ಧೈರ್ಯ ತುಂಬಿದ. ಆ ಕ್ಷಣ ನನ್ನ ಕಣ್ಣು ತೆರೆಸ್ತು ಅಂತ ಇಷ್ತಿಯಾಕ್ ಹೇಳಿದ್ದಾರೆ. ಸ್ನೇಹಿತರು ಕಲಿಸಿದ ಸಜ್ಜನಿಕೆಯ ಪಾಠ. ತನ್ನ ಕಷ್ಟದ ದಿನಗಳಲ್ಲಿ ಸ್ನೇಹಿತರು ತೋರಿದ ಪ್ರೀತಿಯನ್ನ ಇಷ್ತಿಯಾಕ್ ಮರೆತಿಲ್ಲ. ನನ್ನ ಹತ್ತಿರ ಹಣ ಇಲ್ಲ ಅಂತ ನನ್ನೆಲ್ಲ ಸ್ನೇಹಿತರಿಗೂ ಗೊತ್ತಿತ್ತು. ಆದ್ರೆ ಒಬ್ಬರು ಯಾವತ್ತೂ ನನ್ನನ್ನ ಚಹಕ್ಕಾದ್ರೂ ಕೂಡ ದುಡ್ಡು ಕೊಡು ಅಂತ ಕೇಳಿಲ್ಲ. ನನ್ನ ಸ್ನೇಹಿತನ ಸೈಕಲ್, ಸ್ಕೂಟರ್ ಎಲ್ಲವನ್ನೂ ನನ್ನದೇ ಅನ್ನುವ ಹಾಗೆ ಬಳಸ್ತಾ ಇದ್ದೆ. ಆ ಅಧಿಕಾರವನ್ನ ಅವರು ನನಗೆ ಕೊಟ್ಟಿದ್ರು. ನನ್ನ ಹಣಕಾಸಿನ ಸ್ಥಿತಿ ಗೊತ್ತಿದ್ರು ಅವ್ರು ಯಾವತ್ತೂ ಕೂಡ ನನ್ನನ್ನ ಕೀಳಾಗಿ ಕಾಣಲಿಲ್ಲ.
ನಾನು ಬೆಳೆದ ವಾತಾವರಣವೇ ನನ್ನನ್ನ ರೂಪಿಸ್ತು ಅಂತ ತಮ್ಮ ಹಿನ್ನೆಲೆಯನ್ನ ನೆಂದಿದ್ದಾರೆ. ಆದ್ರೆ ಮುಂಬೈಗೆ ಬಂದ ಮೇಲೆ ಅವರಿಗೆ ಸಾಂಸ್ಕೃತಿಕ ಆಘಾತ ಕಾದಿತ್ತು ನೋಡಿ. ಮುಂಬೈನಲ್ಲಿ ಕೆಲವರು ದಲಿತರಿಗೆ, ಮುಸ್ಲಿಮರಿಗೆ ಮನೆ ಬಾಡಿಗೆಗೆ ಕೊಡ್ತಾ ಇರ್ಲಿಲ್ಲ. ಇದನ್ನ ನೋಡಿ ನನಗೆ ದೊಡ್ಡ ಆಘಾತ ಆಗ್ತಿತ್ತು ಅಂತ ಹೇಳ್ತಾರೆ. ಇಷ್ಟೆಲ್ಲ ಹೋರಾಟ, ಅವಮಾನ, ಸಂಘರ್ಷಗಳ ನಡುವೇನೆ Ishtiyak Khan ತಮ್ಮ ಸರಳತೆ ಮತ್ತು ಮಾನವೀಯತೆಯನ್ನ ಬಿಡಲಿಲ್ಲ. ಇವತ್ತು ಬಾಲಿವುಡ್ನಲ್ಲಿ ತಮ್ಮದೇ ಆದಂಥ ಛಾಪನ್ನ ಮೂಡಿಸಿರುವ ಅವರ ಯಶಸ್ಸಿನ ಹಿಂದೆ ಇಂತಹದ್ದೊಂದು ಕಣ್ಣೀರಿನ ಕತೆ ಇದೆ ಅಂದ್ರೆ ನೀವೆಲ್ಲರೂ ಕೂಡ ನಂಬಲೇಬೇಕಾಗತ್ತೆ. ಇದಾಗುತ್ತೆ ಇವರೆಗಿನ ಸ್ಪೀಡ್ ಮ್ಯೂಸಿಕ್. ನೋಡ್ತಾ ಇರಿ ಸುದ್ದಿ ನಿಮ್ಮದು, ವೇಗ ನಮ್ಮದು.